ಜೋಳ.
ಎಲ್ಲರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ, ಇದು ನಮ್ಮ ಹೊಲ. ಸೊ ಆಲ್ಮೋಸ್ಟ್ ನಮ್ಮ ಹತ್ರ 3.5 ಎಕರೆ ಹೊಲ ಇದೆ. ಸೊ ಈ ಸತಿ ಹೈಬ್ರಿಡ್ ಮೆಕ್ಕೆಜೋಳ ಹಾಕಿದ್ದಾರೆ. ಸೊ ಹಳೇ ಕ್ರಾಪ್ಸ್ಗಿಂತ ಈ ಸತಿ ನಮಗೆ ಚೆನ್ನಾಗಿ ಬಂದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಹೊಲ ಮಾಡೋರು. ಅದು ನಮ್ಮ ಹೊಲ ಪಕ್ಕದಲ್ಲೇ ಇರೋರು ಅವರೇ ನಮ್ಮ ಹೊಲ ಮಾಡ್ತಿರೋದು. ನಾನು ಸಿಟೀಲಿರೋದ್ರಿಂದ ಅವ್ರಿಗೆ ಹೊಲ ಮಾಡೋಕ್ಕೆ ಕೊಟ್ಟಿದ್ದೀನಿ. ಸೊ ಅದು ಹೇಗೆ ಅಂದರೆ ಕೋರು 50-50. ಸೊ ಖರ್ಚಲ್ಲಿ 50-50, ಬಂದಿರೋ ಇಳುವರಿನಲ್ಲಿ 50-50 ತೊಗೊಂಡು ಹಂಚ್ಕೊತೀವಿ ನಾವು. ಸೊ ಈ ಥರ ಅದನ್ನು ಕೋರ್ ಅಂತಾರೆ ಈ ಕಡೆ ನಾರ್ತ್ ಕರ್ನಾಟಕ ಕಡೆ. ಸೊ ಈಗ ನೀವು ಬೆಳೆನ ನೋಡ್ತಿರ್ಬೋದು, ಈ ಸತಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ನೋಡೋಣ, ಇನ್ನೂ 2 ತಿಂಗಳು ಟೈಮ್ ಇದೆ, ಮುಂದೆ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಹುಳ ಗಿಳ ಬಂದು ಏನಾದರೂ ಡ್ಯಾಮೇಜ್ ಆಗುತ್ತಾ ಅಥವಾ ಹೀಗೆ ಇರುತ್ತಾ ನೋಡಬೇಕು. ಬಟ್ ಹೀಗೆ ಇದ್ದು ಏನೂ ಹುಳ ಬರದೇ ಇದ್ದರೆ ನನಗೆ ಒಂದು ಅಂದಾಜು ಬೇಕು, 1 ಎಕರೆಗೆ ಎಷ್ಟು ಬರುತ್ತೆ ಇಳುವರಿ ಅಂತ. ಅವ್ರನ್ನ ಕೇಳಿದ್ರೆ ಇಲ್ಲ, ಈಗಲೇ ಅದನ್ನು ಹೇಳೋಕ್ಕಾಗಲ್ಲ, ಅದು ಎಲ್ಲ ಕಟಾವಾದ ಮೇಲೇ ಒಂದು ಹೇಳೋಕ್ಕಾಗೋದು ಅಂತ ಹೇಳ್ತಿದ್ದಾರೆ. ಬಟ್ ಈ ವಿಡಿಯೋ ನೋಡ್ತಿರೋ ಯಾರಾದರೂ ರೈತರು ಮೆಕ್ಕೆಜೋಳ ಬೆಳೆದು ಅದರಲ್ಲಿ ನಿಮಗೆ ನೀವು ಎಕ್ಸ್ಪರ್ಟ್ ಆಗಿದ್ದರೆ, ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ. ಯಾಕೆಂದರೆ ಗೂಗಲ್ನ ನೋಡಿದೆ 30ರಿಂದ 35 ಕ್ವಿಂಟಾಲ್ ಇಳುವರಿ ಅಂತ ತೋರಿಸ್ತಾ ಇದೆ. ಬಟ್ ಅದು ಆ್ಯಾವ್ರೇಜ್ ಕ್ಯಾಲ್ಕುಲೇಟ್ ಮಾಡಿ ಹೇಳುತ್ತದು ಇಂಟರ್ನೆಟ್ಟು. ಸೊ ನನಗೆ ರಿಯಲಿಸ್ಟಿಕ್ಕಾಗಿ ಗೊತ್ತಾಗಬೇಕು. ನಾನೇನು ಇದು ತುಂಬ ಸಖತ್ತಾಗಿ ಬೆಳೆ ಬರುತ್ತೆ ಅಂತ ಹೇಳಲ್ಲ, ಬಟ್ ಡೀಸೆಂಟಾಗಿ ಕ್ರಾಪ್ ಏನು ಫೇಲಿಯರ್ ಆಗದೆ ಈ ಥರ ಇದೆ ನೋಡಿ, ಈ ಥರ ಇದೆ ನೋಡಿ. ಅಲ್ಲಲ್ಲಿ ಒಂದು ಸ್ವಲ್ಪ ಗ್ಯಾಪ್ಗಳಿದೆ, ಅಷ್ಟೇನು ದಟ್ಟವಾಗಿಲ್ಲ. ಸೊ ಈ ಥರ ಇದ್ದಾಗ ನಾನು ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಬೋದು ಪ್ರತಿ ಎಕರೆಗೆ? ಸೊ ನೀವು ಯಾರಾದರೂ ಎಕ್ಸ್ಪರ್ಟ್ ಇದ್ದರೆ ದಯವಿಟ್ಟು ತಿಳಿಸಿ, ನನಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಾನು ಊರಿಂದ ಊರಿಗೆ ಬಂದು ಮ್ಯಾನೇಜ್ ಮಾಡಬೇಕು. ಸೊ ಯಾವಾಗಲೂ ಅದನ್ನು ಕ್ಲೋಸಾಗಿ ಮಾನಿಟ್ರ್ ಮಾಡೋಕ್ಕಾಗಲ್ಲ. ಬಟ್ ಹಾಗಂತ ನಾನು ಈಗ ಈ ಫೀಲ್ಡಲ್ಲಿ ಹೊಸಬ, ಫಾರಮ್ ಲ್ಯಾಂಡನ್ನ ಮ್ಯಾನೇಜ್ ಮಾಡೋದ್ರಲ್ಲಿ. ಸೊ ನನಗೂ ಗೊತ್ತಾಗಬೇಕು ಯಾವ ಬೆಳೆ ಎಷ್ಟು ಇಳುವರಿ ಬರುತ್ತೆ, ಅಂದಾಜು ಎಷ್ಟು, ಅಟ್ಲೀಸ್ಟ್ ಅಂದಾಜು ಗೊತ್ತಾಗಬೇಕು, ಕ್ರಾಪ್ ಫೇಲ್ ಆಗದೇ ಇದ್ದರೆ ಎಷ್ಟು ಬರ್ಬೋದು ಅಂತ. ಸೊ ಅದಕ್ಕೆ ಇಂಟರ್ನೆಟ್ಟಲ್ಲಿ 30ರಿಂದ 30 ಕ್ವಿಂಟಾಲು ನಾನು ಹೇಳ್ದಂಗೆ ನನಗೆ ಸಿಕ್ಕಿರೋದು ಆನ್ಸರು. ಬಟ್ ರಿಯಲಿಸ್ಟಿಕ್ಕಾಗಿ ಎಷ್ಟು ಬರ್ಬೋದು? ಸೊ ನಿಮಗೇನಾದರೂ ಐಡಿಯಾ ಇದ್ದರೆ ದಯವಿಟ್ಟು ತಿಳಿಸಿ.
ಸೊ ಇಲ್ಲಿ ನೀವು ಮುಂದೆ ನೋಡ್ತಾ ಇರ್ಬೋದು, ಇದು ಇನ್ನೂ ಈಗ ತಾನೇ ಹಾಕಿರೋದು. ಸೊ ಇಲ್ಲಿ ಇನ್ನೂ ಅಷ್ಟು ಬೆಳೆದಿಲ್ಲ. ಸೊ ಇದು ರೀಸೆಂಟಾಗಿ ಮಾಡಿರೋದು. ಇದು ಸ್ವಲ್ಪ ಹಿಂದೆ ಮಾಡಿರೋದ್ರಿಂದ ಇಲ್ಲಿ ಚೆನ್ನಾಗಿ ಬೆಳೆ ಬಂದಿದೆ, ಇಲ್ಲಿನೂ ಬೆಳೀತಾ ಇದೆ. ಸೊ ಇಲ್ಲೂ ಅದೇ ಥರ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ, ಅದನ್ನು ಅಪ್ಡೇಟ್ ಮಾಡ್ತೀನಿ. ಬಟ್ ಇದು ಮೇಲ್ಗಡೆ ಇರೋದು ಬರೀ 1 ಎಕರೆ ಹತ್ತು ಹತ್ತರ ಅಥವಾ ಅದಕ್ಕಿಂತ ಕಮ್ಮಿ ಇರ್ಬೋದು. ಇಲ್ಲಿ ನಿಮಗೆ ಕೆಳಗಡೆ ನಿಮಗೆ ಆಲ್ಮೋಸ್ಟ್ 2.5 ಏಕರ್ಸ್ ಸಿಗುತ್ತೆ. ರೈಟ್ ಹ್ಯಾಂಡ್ ಸೈಡಲ್ಲಿ ನೀವು ನೋಡ್ತಿದ್ದೀರಲ್ಲ ಚೆನ್ನಾಗಿ ಬೆಳೆದಿರೋದು. ಸೊ ಈ ಥರ ಇದೆ ಸಿಚುವೇಶನ್ನು. ಸೊ ಅದಕ್ಕೆ ನನಗೆ ಕರೆಕ್ಟಾಗಿ ಗೊತ್ತಾಗಬೇಕಾಗಿದೆ ಎಷ್ಟು ಇಳುವರಿ ಬರುತ್ತೆ ಅಂತ. ಸೊ ಆ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ನನಗೆ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.